ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕು, ಕಮೆಂಟು, ಶೇರು ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ಬೆಳಗ್ಗೆಯಿಂದಲೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಆಗುತ್ತೆ ಅನ್ನೋದನ್ನು ಒಂದು ಚಿಕ್ಕದಾಗಿ ಲಾಗ್ ಮಾಡಿದ್ದೀನಿ. ಕೆಲವೊಂದು ಕ್ಲಿಪ್ ತೊಗೊಂಡಿದ್ದೀನಿ, ಕೆಲವೊಂದು ಕ್ಲಿಪ್ ತೊಗೊಂಡಿಲ್ಲ. Because ಎಲ್ಲನೂ ತಗೊಂಡು ಹಾಕೋಕ್ಕಾಗಲ್ಲ. ಎಷ್ಟೊಂದು ಕೆಲಸ ಮಾಡ್ತೀವಿ ಬೆಳಗ್ಗೆಯಿಂದ ಸಂಜೆವರೆಗೂ. ಸೊ ಎಲ್ಲ ಕೆಲಸನೂ ನಾವು ಕ್ಲಿಪ್ಗಳನ್ನ ತೊಗೊಂಡು ಹಾಕೋಕ್ಕಾಗಲ್ಲ. ಸೊ ಹಂಗಾಗಿ ಕೆಲವೊಂದು ಮಾತ್ರ ತೊಗೊಂಡಿದ್ದೀನಿ. ಸೊ ಪಲಾವೆಲ್ಲ ರೆಡಿ ಆಯಿತು. ಇನ್ನು ಮಕ್ಕಳಿಗೂ ಕೂಡ ಪಲಾವೆಲ್ಲ ಹಾಕ್ಕೊಟ್ಟು ಅವ್ರಿಗೂ ಪಲಾವೆಲ್ಲ ತಿನ್ನಿಸಿ ಅವ್ರನ್ನ ಸ್ಕೂಲಿಗೆ ಕಳಿಸ್ದೆ. ಸೊ ಅಷ್ಟರೊಳಗೆ ಕಿಟಕಿಗಳನ್ನ ಫಿಟ್ ಮಾಡೋಕ್ಕೆ ಬಂದಿದ್ದರು. ಅದನ್ನು ವಿಂಡೋಗಳು ಕಿಟಕಿಗಳನ್ನ ಏನು ಫಿಟ್ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದರು. ಸೊ ಹಂಗಾಗಿ ಅದನ್ನು ಫಿಟ್ ಮಾಡೋಕ್ಕೆ ಅಂತ ಬಂದಿದ್ದರು, ಫಿಟ್ ಮಾಡ್ತಾಯಿದ್ರು. ಇನ್ನು ಅವರಿಗೆ ಕಾಫಿ ಟೀ ಎಲ್ಲ ಕೊಟ್ಟಾಯಿತು. ಸೊ ಒಳಗಡೆ ಇನ್ನು ಸ್ವಲ್ಪ ಇದ್ದವು, ಇನ್ನು ಒಳಗಡೆ ಒಂದು 2-3 ಫಿಟ್ ಮಾಡೋದಿತ್ತು. ಇವರು ಒಳಗಡೆ ಫಿಟ್ ಮಾಡ್ತಿದ್ರು, ಅವ್ರು ಹೊರಗಡೆ ಫಿಟ್ ಮಾಡ್ತಿದ್ರು. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಚಿಕನ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಊಟಕ್ಕೆ ಚಿಕನ್ ಎಲ್ಲ ಮಾಡ್ಕೊಂಡ್ವಿ. ಸೊ ಊಟಕ್ಕೆ ಚಿಕನ್ ಮಾಡಿ ಅದಕ್ಕೆ ಅಂದರೆ ಸ್ವಲ್ಪ ಗೊಜ್ಜು ಮತ್ತು ನಾಟಿ ಕೋಳಿ, ಅಂದರೆ ಸ್ವಲ್ಪ ಕೋಳಿ ಏನೋ ಹುಷಾರಿರ್ಲಿಲ್ಲ ಅಂತ ಹೇಳ್ಬಿಟ್ಟು ನಾಟಿ ಕೋಳಿ ಕೂತಿದ್ದು. ಸೊ ಒಂದು ಸ್ವಲ್ಪನೇ ಆಗಿತ್ತು. ಸೊ ನಾಟಿ ಕೋಳಿ ಬೇರೆ ಮತ್ತು ಬೈಲರ್ ಕೋಳಿಗೆ ಗೊಜ್ಜು ಬೇರೆ ಮಾಡಿಕೊಂಡೆ. ಅದಕ್ಕೆ ಒಂದು ಸ್ವಲ್ಪ ಮುದ್ದೆ ಮಾಡಿಕೊಂಡು ಊಟ ಮಾಡಿದೆ. ನಾನ್ ವೆಜ್ ಮಾಡಿದ ಮೇಲೆ ಮನೇಲಿ ಮುದ್ದೆ ಮಾಡಲೇಬೇಕು. ಮುದ್ದೆನೇ ತಿಂದ್ರೇ ಅದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಸೊ ಊಟಕ್ಕೆಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ ಇವಾಗ. ಆ್ಯಕ್ಚುಲಿ ನನಗೆ ಮಧ್ಯಾಹ್ನ ಲೇಟೇ ಆಗೋಯಿತು ಅಡುಗೆ ಎಲ್ಲ ಮಾಡೋದು. ಸೊ ಹಂಗಾಗಿ ಲೇಟ್ ಆಗಾಯಿತು, ಒಂದು ಸ್ವಲ್ಪ ಲೇಟಾಗಿ ಊಟ ಮಾಡ್ತಾಯಿದ್ದೀವಿ. ಸೊ ಮನೆಯೆಲ್ಲ ಅರಗಿತ್ತು. ಅಂದರೆ ನಾನು ಒಂದೇ ಸರಿ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಮನೆಗೆ ಬರೋದಕ್ಕೂ ನಾವು ಅವಾಗವಾಗ ಕಂಪ್ಲೀಟ್ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಅದು ಅನುಭವ ಆದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾರೆಲ್ಲ ಇನ್ನು ಮನೇನ ಅಂದರೆ ಸ್ವಲ್ಪ ಸ್ವಲ್ಪ ಕಂಪ್ಲೀಟ್ ಮಾಡಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರಿಗೆ ಮಾತ್ರ ಗೊತ್ತು ಅದೆಷ್ಟು ಕೆಲಸ ಇರುತ್ತೆ ಮನೆದು ಅಂತ. ಸೊ ನಾನು ಮನೆ ಕಸ ಎಲ್ಲ ಅದು ಫಿಟ್ ಮಾಡಿ ಹೋಗಿದ್ರಲ್ವ, ಅದೇನು ತೆಗ್ದಿರಲಿಲ್ಲ, ಎಲ್ಲ ಗುಡಿಸಿ ಅದನ್ನು ಒರೆಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಅದು ತುಂಬಾ ಏನು ಗಲೀಜಾಗಿತ್ತು ಮನೆ. ಯಾಕಂದರೆ ನಾನು ಅವರು ಬಂದು ಕ್ಲೀನ್ ಮಾಡಿ ಲಪ್ಪ ಎಲ್ಲ ಒಡೆದು ಅದನ್ನು ಫಿಟ್ ಮಾಡೋವರೆಗೂ ನಾನು ಏನು ಮನೆಯನ್ನು ಒರ್ಸೋಕ್ಕೆ ಹೋಗಲಿಲ್ಲ. ಕೆಲಸ ಇನ್ನು ಮತ್ತೆ ಮತ್ತೆ ಎರಡೆರಡು ಕೆಲಸ ಆಗುತ್ತೆ ಅಂತ ಮತ್ತೆ ಅವ್ರು ಬಂದು ಫಿಟ್ ಮಾಡಿ ಬಾಗಿಲೆಲ್ಲ ಬಿಚ್ಚಿ ಮತ್ತೆ ಮತ್ತೆ ಫಿಟ್ ಮಾಡಿದರೆ ಅದೆಲ್ಲ ಗಲೀಜಾಗುತ್ತೆ ಅಂತ ಹೇಳಿ ನಾನೇ ಒರೆಸಿರ್ಲಿಲ್ಲ. ಸೊ ಲಾಸ್ಟಿಗೆ ಒರೆಸೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇನ್ನು ಅವರು ಬಂದು ಫಿಟ್ ಮಾಡಿ ಹೋದರು. ಎಲ್ಲ ಊಟ ಎಲ್ಲ ಆದಮೇಲೆ ಇನ್ನು ಮನೆ ಒರೆಸಿ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮನೆ ಒರೆಸ್ಕೊತಿದ್ದೀನಿ. ಸೊ ಮನೆಯೆಲ್ಲ ಒರೆಸಿ ನಾನು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಕೂಡ ಮುಗಿಸ್ದೆ. ಬಟ್ ಅದನ್ನೆಲ್ಲ ಕ್ಲಿಪ್ ಎಲ್ಲ ಏನು ತಗೊಳಕ್ಕೆ ಹೋಗಲ್ಲ, ನಾನು ತಗೊಳಕ್ಕೆ ಹೋಗಲಿಲ್ಲ. ದೇವ್ರ ಪೂಜೆ ಎಲ್ಲ ಮುಗಿಸಿ ರೆಡಿ ಮಾಡಿಕೊಂಡೆ.
ಆಮೇಲೆ ಆ್ಯಕ್ಚುಲಿ ನಾನು ಇದು ಏನು ಬಿದಿರು ಕಳಲೆ ಇರುತ್ತಲ್ಲ, ಬಿದಿರು ಕಳಲೆ, ಸೊ ಅದನ್ನು ಹಚ್ಕೊಂಡು ಒಂದೆರಡು ದಿನದ ಮುಂಚೆನೇ ಹಚ್ಚಿ ಅದನ್ನು ನೆನೆಯೋಕ್ಕಿಟ್ಟಿದ್ದೆ. ಸೊ ಅದನ್ನು ಕ್ಲಿಪ್ಗಳನ್ನ ತೊಗೊಂಡಿದ್ದೀನಿ, ನಾನು ಆ್ಯಡ್ ಮಾಡ್ತೀನಿ ಇದಕ್ಕೆ. ಸೊ ಇದನ್ನೆಲ್ಲ ಒರೆಸಿ ನಾನು ನೀಟಾಗಿ ಮನೆಯೆಲ್ಲ ಒರೆಸಿ ನಾನು ಸ್ನಾನ ಎಲ್ಲ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಮನೆಯವ್ರ ಜೊತೆ ಅದನ್ನೆಲ್ಲ ಏನು ಬಿದಿರು ಕಳಲೆನ ನೀಟಾಗಿ ಇದು ಮಾಡಿದ್ದೀನಿ. ಸೊ ಇದು ಬಿದಿರು ಕಳಲೆ ಈ ಥರ ಇರುತ್ತೆ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರು ತಿಂದಿರ್ತಾರೆ, ಕೆಲವ್ರು ತಿಂದಿರಲ್ಲ. ನಾನು ಕೂಡ ಫಸ್ಟ್ ಟೈಮ್ ತಿಂತಾ ಇರೋದು. ಇದಂತೂ ನಮ್ಮ ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಂತೂ ಹೆಚ್ಚಾಗಿ ಉಪಯೋಗಿಸ್ತಾರೆ. ಇದು ಏನು ಅಂದರೆ ಬಿದಿರಿನ ಚಿಗುರು ಬರುತ್ತಲ್ಲ, ಸೊ ಅದು ಮಳೆಗಾಲದಲ್ಲಂತೂ ಬಿದಿರಿನ ಚಿಗುರು ತುಂಬ ಚೆನ್ನಾಗಿ ಹುಟ್ಟುತ್ತೆ. ಅದೊಂದು ಸ್ವಲ್ಪ ದೂರ ಸ್ವಲ್ಪ ಸ್ವಲ್ಪ ಬಂದಾಗ ಅದನ್ನು ಕುಯ್ಕೊಂಡು ಮಾಡ್ತಾರೆ. ನಮ್ಮ ತಾಯಿ ಮನೇಲಿ ಬಿದಿರಿತ್ತು, ಬಟ್ ನಮ್ಗೆ ಅದನ್ನು ಮಾಡ್ಕೊಂಡು ತಿಂತಾರೆ ಅನ್ನೋದೇ ಗೊತ್ತಿರಲಿಲ್ಲ ನಮ್ಗೆ ಅವಾಗ. ಇವಾಗೆಲ್ಲ ಇದು ಗೊತ್ತಾಗಿರೋದು ನನಗೆ ತಿಂತಾರೆ ಅಂತ. ಮುಂಚೆ ಎಲ್ಲ ನಮಗೆ ಗೊತ್ತೇ ಇರಲಿಲ್ಲ ಇದರಲ್ಲೂ ಮಾಡ್ಕೊಂಡು ಪಲ್ಯ ಮಾಡ್ಕೊಂಡು ತಿಂತಾರೆ ಅಂತ. ಸೊ ನಮ್ಮ ಮನೆಯವ್ರ ಫ್ರೆಂಡ್ ಏನೋ ತಂದು ಕೊಟ್ಟಿದ್ರು, ಅದನ್ನೆಲ್ಲ ರೆಡಿ ಮಾಡಿಕೊಡ್ತಾಯಿದ್ದಾರೆ. ಅದನ್ನು ರೆಡಿ ಮಾಡಿ ಇದು ಇನ್ನೊಂದೇನು ಅಂದರೆ ಇದು ವಿಷ ಕೂಡ ಆಗಿರುತ್ತಂತೆ. ಇದನ್ನು ಡೈರೆಕ್ಟಾಗಿ ತಿನ್ನಬಾರ್ದು. ಇದನ್ನು ಬಿದಿರು ಕಳಲೆನ ಇದನ್ನು ಹಚ್ಚಿ ಒಂದೆರಡು ದಿನ ಅಥವಾ 3 ದಿನ ನೆನೆಯೋಕ್ಕಿಡಬೇಕು. ಇದನ್ನು ಬಿದಿರು ಕಳೆನ ನನಗೆ ಆ್ಯಕ್ಚುಲಿ ಗೊತ್ತೇ ಇಲ್ಲ ಇದು ಯಾವ ಥರ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ. ನಾನು ಯೂಟ್ಯೂಬಲ್ಲಿ ಒಂದು 2-3 ಸರಿ ಸರ್ಚ್ ಮಾಡಿ ನೋಡಿದೆ. ನಾನೇನು ಮಾಡಿದೆ ಅಂದರೆ ಚಿಕ್ಕದಾಗಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಬೇಕಾಗಿತ್ತು ಅಥವಾ ಏನೋ ತುರಿಬೇಕಾಗಿತ್ತು. ನಾನೇನು ಮಾಡಿದೆ, ಅದು ಬೇಯುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದಪ್ಪಕ್ಕೆ ತುರಿದ್ಬಿಟ್ಟೆ. ಬಟ್ ಅದು ಕಟ್ ಮಾಡಿಸ್ಬಿಟ್ಟೆ ನಮ್ಮ ಮನೆಯವ್ರ ಜೊತೆ. ಬಟ್ ಅದು ಬೇಯಬೇಕಾದ್ರೆ ಗೊತ್ತಾಯಿತು, ಇದು ತುಂಬಾ ಹಾರ್ಡಿದೆ, ಬೇಯೋದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ. ಸೊ ಒಂದು 7-8 ವಿಷಲ್ನೇ ಹಾಕಿಸ್ಬಿಟ್ಟು ಬೇಯಿಸಿದ್ದೀನಿ. ಸೊ ಒಂದಿನ ಮುಂಚೆ ನೆನೆಯೋಕ್ಕಿಟ್ಟಿದ್ದೆ. ನೆನೆಯೋಕ್ಕಿಟ್ಟು ಅದನ್ನು ಬಿಸಿನೀರಲ್ಲಿ ಚೆನ್ನಾಗಿ ಬೇಯಿಸಿ ಅದನ್ನು ಏನು ಮಾಡಬೇಕು, ಪಲ್ಯ ಮಾಡ್ಕೊಂಡು ತಿನ್ನಬೇಕು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಈ ಏನಿದೆ ಬಿದಿರು ಕಳೆಲೆ ಸೈನೋಜಿಕ್ ಗ್ಲೂಕೋಸೈಡ್ ಎಂಬ ನೈಸರ್ಗಿಕ ಜೀವಾಣು ಇರುತ್ತಂತೆ. ಇದು ಒಂದು ವಿಷದ ವಸ್ತು ಕೂಡ ಹೌದು. ಇದನ್ನು ನೀಟಾಗಿ ನಾವು ಏನು ಅದನ್ನು ಬೇಯಿಸಿ ತಿನ್ನಬೇಕು. ಕೊಬ್ಬು ಮತ್ತು ಸಕ್ಕರೆ ಕಾಯಿಲೆಗೆ, ಸಕ್ಕರೆ ಏನು ಕಾಯಿಲೆ ಇರುತ್ತೆ ಆ ಪ್ರಮಾಣ ಕಡಿಮೆ ಮಾಡುತ್ತೆ ಅದು. ಅದನ್ನು ಕ್ಯಾನ್ಸರ್ಗಾಗಿರ್ಬೋದು, ಹೃದಯ ಸಮಸ್ಯೆ ಆಗಿರ್ಬೋದು, ರಕ್ತದ ಸ್ಥಾನ ಆಗಿರ್ಬೋದು, ಸಮತೋಲನ ಇಡೋದಾಗಿರ್ಬೋದು, ಗರ್ಭಕೋಶದ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಶ್ವಾಸಕೋಶದ ಪ್ರಾಬ್ಲಮ್ ಆಗಿರ್ಬೋದು, ಆಮೇಲೆ ಕಫ ಕಟ್ಟುತ್ತೆ ನೋಡಿ ಅದಾಗಿರ್ಬೋದು, ಎಲ್ಲದಕ್ಕೂ ಕೂಡ ಇದು ತುಂಬಾ ಅನುಕೂಲ ಆಗುತ್ತೆ. ತುಂಬಾ ಒಳ್ಳೆಯ ಒಂದು ಫುಡ್ ಅಂತಲೇ ಹೇಳ್ಬೋದು ಇದನ್ನು. ಪಲ್ಯ ಸಾಂಬಾರು, ನನಗೆ ಸಾಂಬಾರು ಗೊತ್ತಿಲ್ಲ, ಬಟ್ ಪಲ್ಯ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಒಂದು 7-8 ವಿಷಲ್ನೇ ಹಾಕಿಸ್ಕೊಂಡು ಬೇಯಿಸಿದೆ. ಅದು ಬೇಯಬೇಕಲ್ವ, ಸೊ ನನಗೆ ಗೊತ್ತಿಲ್ಲದೇ ದಪ್ಪ ಕುದುರಿಸ್ಬಿಟ್ಟಿದ್ದೆ. ಸೊ ಒಂದು 7-8 ವಿಷಲ್ ಹಾಕಿಸಿ ಅದನ್ನು ಬೇಯಿಸಿದ್ದೀನಿ. ಅದು ಒಂದು 100 ಗ್ರಾಮು ಏನು ಕಳಲೆ ತಗಂದ್ರೆ ಅದರಲ್ಲಿ ಒಂದು 20 ಗ್ರಾಮನಷ್ಟು ಕ್ಯಾಲೋರಿ ಇರುತ್ತಂತೆ. ಕಾರ್ಬೋಹೈಡ್ರೇಟು ತುಂಬಾ ಕಡಿಮೆ ಇರುತ್ತಂತೆ. 100 ಗ್ರಾಮ್ಸು ನಾವು ಕಳಲೆ ತಗೊಂಡು ಮಾಡಿದರೆ ಅದಕ್ಕೆ 3ರಿಂದ ಒಂದು 4 ಗ್ರಾಮ್ನಷ್ಟೇ ಏನು ಕಾರ್ಬೋಹೈಡ್ರೇಟ್ ಇರುತ್ತಂತೆ. ಸೊ ಹಂಗಾಗಿ ಇದನ್ನು ಇನ್ನೊಂದಕ್ಕೆ ಉಪಯೋಗಿಸ್ತಾರೆ. ಹಾವು ಚೇಳುಗಳು ಅಥವಾ ಏನಾದರೂ ಕಚ್ಚಿದರೆ ಆ ಟೈಮಲ್ಲಿ ರಸನ ಕೂಡ ಗೆಜ್ಜೆ ರಸ ತಗೊಂಡು ಅದನ್ನು ಮಾಡಿ ಕುಡಿಸ್ತಾರಂತೆ. ಹಾಗೆ ಇದನ್ನು ಏನು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ತುಂಬಾ ಉಪಯೋಗಿಸ್ತಾರೆ. ನಿಮ್ಮ ಕಡೆ ಎಲ್ಲ ಯಥೇಚ್ಛವಾಗಿ ಏನಾದರೂ ಸಿಕ್ಕಿದರೆ ಯೂಸ್ ಒಂದು ವಾರಕ್ಕೆ ಒಂದಿನ ಅಥವಾ ವಾರಕ್ಕೆ 2 ದಿನ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನಮ್ಮ ಕಡೆ ನಮ್ಮೂರಲ್ಲಂತೂ ಇಲ್ಲವೇ ಇಲ್ಲ. ನಮ್ಮ ಮನೆಯವ್ರ ಫ್ರೆಂಡ್ ಹತ್ರ ಅವ್ರು ತಂದು ಕೊಟ್ಟಿದ್ದಕ್ಕೆ ನಾವು ಮಾಡ್ಕೊಂಡು ತಿಂದದ್ದು, ನಮ್ಮ ಕಡೆ ಇಲ್ಲವೇ ಇಲ್ಲ ಬಿಡಿ. ಸೊ ಹಂಗಾಗಿ ನಿಮ್ಮ ಕಡೆ ಏನಾದರೂ ಸಿಕ್ಕಿದರೆ ನೀವು ಅದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿದೆ ಅದು, ಒಂಥರ ಏನೋ ಕೋಸಿನ ಪಲ್ಯ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. ಗೊತ್ತಿಲ್ಲದೆ ಇರೋರಿಗೆ ನಾನು ಹೇಳಿದ್ದು, ಗೊತ್ತಿರೋರು ಅವ್ರಿಗೆ ಗೊತ್ತಿರುತ್ತೆ ತಿಂದು. ನಾನು ಮಾತ್ರ ಇದೇ ಫಸ್ಟ್ ಟೈಮ್ ಅದನ್ನು ತಿಂದಿದ್ದು. ಆಮೇಲೆ ಶ್ವಾಸಕೋಶದಲ್ಲಿ ಕಫ ಇರುತ್ತೆ ನೋಡಿ, ಅದನ್ನು ಸಾಲ್ವ್ ಮಾಡುತ್ತೆ. ಆಮೇಲೆ ಉಸಿರಾಟದ ತೊಂದರೆ ಇದ್ದರೆ ಅದನ್ನು ಕೂಡ ಸಾಲ್ವ್ ಮಾಡುತ್ತೆ. ಆಮೇಲೆ ಇದು ಏನು ವಿಟಮಿನ್ ಎ ಮತ್ತು ವಿಟಮಿನ್ ಇ, ವಿಟಮಿನ್ ಬಿ ಇಷ್ಟು ಕೂಡ ಇದರಲ್ಲಿ ಇದೆ. ಇನ್ನೂ ಏನೇನೋ ಆರೋಗ್ಯಕ್ಕೆ ತುಂಬಾ ಅನುಕೂಲ ಆಗೋ ಅಂಥದ್ದಿದೆ. ನಾನು ಕೆಲವೊಂದು ಗೊತ್ತಿರೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ, ಗೊತ್ತಿಲ್ಲದೆ ಇರೋದು ನನಗೆ ಗೊತ್ತಿಲ್ಲ, ಇನ್ನೂ ತುಂಬಾ ಇದೆ. ಆದರೆ ಕಾರ್ಬೋಹೈಡ್ರೇಟು ತುಂಬ ಕಡಿಮೆ, ಕ್ಯಾಲರಿ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು ಕಡಲೆಕಾಳು ಮತ್ತು ಹೆಸ್ರು ಕಾಳನ್ನ ಹಾಕಿ ಮಾಡಿದ್ದೀನಿ. ಹೆಸ್ರು ಕಾಳು ಮತ್ತು ಕಡಲೆಕಾಳನ್ನ ಹಾಕಿ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲಾಸ್ಟಿಗೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ರೊಟ್ಟಿಗಂತೂ ಸಖತ್ತಾಗಿ ಬಂದಿತ್ತು. ನೀವು ಕೂಡ ನಿಮ್ಗೆ ಏನಾದರೂ ಸಿಕ್ಕಿದರೆ ವಾರದಲ್ಲಿ ಒಂದಿನ ಅಥವಾ 2 ದಿನ ಯೂಸ್ ಮಾಡ್ಕೊಳ್ಳಿ. ನಮಗಂತೂ ನಮ್ಮೂರ ಕಡೆ ಎಲ್ಲ ಇಲ್ಲಿ ಕಡಿಮೆನೇ, ಇಲ್ಲೆಲ್ಲೂ ಸಿಗೋದಿಲ್ಲ ಅದು. ಏನು ಬಿದಿರಿನ ಕಳಲೆ ಏನೂ ಸಿಗೋಲ್ಲ ಇಲ್ಲಿ. ಸೊ ಹಂಗಾಗಿ ನಮ್ಮೂರಲ್ಲಿ ಕಡಿಮೆ. ನಮಗೆ ನಮ್ಮ ಮನೆಯವ್ರು ಹೇಳಿದ್ನಲ್ಲ ಆಗಲೇ, ನಮ್ಮ ಮನೆಯವ್ರ ಫ್ರೆಂಡ್ ತಂದು ಕೊಟ್ಟರು ಅಂತ. ಸೊ ಮಾಡ್ಕೊಂಡು ತಿಂತಾಯಿದ್ದೀನಿ ಇವಾಗ. ರೊಟ್ಟಿಗೆ ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾಯಿದ್ದೆ, ರೊಟ್ಟಿ ಮಾಡಿದ್ದೆ, ಆ ರೊಟ್ಟಿಗೆ ಹಾಕ್ಕೊಡ್ತಾಯಿದ್ದೀನಿ. ಸೊ ಇದನ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.